ಮಾನ್ಯ ಉಪಲೋಕಾಯುಕ್ತರ ಏನು ಅವತ್ತು ಆ ದಿನ ಏನು ಅಲ್ಲಿಗೆ ವೀಕ್ಷಣೆ ಮಾಡಿ ಏನೇನು ಸುರಕ್ಷಿತ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತ ಹೇಳಿದ್ರು, ಅದರನ್ವಯ ನಾವು ಎಲ್ಲ ಗಣಿ ಮಾಲೀಕರನ್ನು ಸಭೆ ನಡೆಸಿ ಎಲ್ರಿಗೂ ನೋಟಿಸನ್ನು ನೀಡಿ, ನೀವು ಅವರಿಗೆಲ್ಲ ನಾವು ಒಂದು 10 ದಿವಸ ಕಾಲಾವಕಾಶನ ನೀಡಿ ಎಲ್ಲ ಗಣಿ ಗುತ್ತಿಗೆ ಸುತ್ತಲೂ ತಂತಿ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, SDUMC campus, Tamaka, Kolar. 18003090309.
ಬೇಲಿಯನ್ನು ಅಳವಡಿಸಿ ಆ ಅಪಾಯ ಸ್ಥಳ ಅಂತೆಲ್ಲ ಹೇಳಿ ಸಾರ್ವಜನಿಕರು ಅನುಮತಿ ಇಲ್ಲದೆ ಪ್ರವೇಶ ಮಾಡಬಾರ್ದು ಅಂತೆಲ್ಲ ಬೋರ್ಡೆಲ್ಲ ಹಾಕಿಸಿ, ಮತ್ತು ನೀವು ಗಣಿ ಕಾರ್ಯಗಳನ್ನು ಕೈಗೊಳ್ಳುವ ಸಮಯದಲ್ಲಿ ಗಣಿ ಸುರಕ್ಷತಾ ನಿಯಮಗಳ ಅನ್ವಯ ನುರಿತ ತಜ್ಞರು ಇದ್ದರೆ ಮಾತ್ರ ನೀವು ಗಣಿ ಕಾರ್ಯವನ್ನು ಮಾಡಬೇಕು ಅಂತೆಲ್ಲ ಹೇಳಿ ಅವರಿಗೆ ಎಚ್ಚರಿಕೆಯನ್ನು ನೀಡಿ ಎಲ್ಲ ಕ್ವಾರಿಗಳು ಸುತ್ತಲೂ ತಂತಿ ಬೇಲಿಯನ್ನು ಅಳವಡಿಸಿದಾರಾ ಇಲ್ವಾ ಅಂತ ತಹಶೀಲ್ದಾರರು, ನಾವು, ಗಣಿ ಇಲಾಖೆ ಅಧಿಕಾರಿಗಳು ಖಚಿತಪಡಿಸ್ಕೊಂಡ ನಂತರ ಮತ್ತೆ ಅವರಿಗೆ ನಾವು ಗಣಿ ಕಾರ್ಯವನ್ನು ಪ್ರಾರಂಭ ಮಾಡಲು ಅನುವು ಮಾಡಿಕೊಟ್ಟಿದ್ದೀವಿ. ಕಾನೂನು ಮೀರಿ ಡೀಪ್ ಅಂತಲ್ಲ, ಈಗ ಕಲ್ಲು, ನಮ್ಮ ಕಲ್ಲುಗಳು ಈ ಗಣಿ ಅಂದರೆ 6 ಮೀಟ್ರ್ ಕೆಳಗಡೆ ಹೋದ ತಕ್ಷಣ ಅದು ಗಣಿ ಸುರಕ್ಷತಾ ನಿಯಮಗಳನ್ನು ಪಾಲಿಸಬೇಕು ಅಂತ ನಮ್ಮ ಗಣಿ ಸುರಕ್ಷಿತ ನಿಯಮಗಳನ್ನು ನೋಡ್ಕೊಳ್ತಕ್ಕಂಥ ಸಂಸ್ಥೆ ಇದೆ, DGMS ಅಂತ. ಅದರ ಮಾರ್ಗಸೂಚನೆಗಳ ಅನ್ವಯನೇ ನಾವು ಮಾಡ್ತಾಯಿದ್ವಿ. ನಾವೊಂದು ಕ್ವಾರಿ ಪ್ಲ್ಯಾನ್ ಅಂತ ಮಾಡ್ತೀವಿ ಒಂದು ಗಣಿ ಕಾರ್ಯ ಪ್ರಾರಂಭವಾಗುವ ಮೊದಲು. ಅದರ ಅನುಸಾರನೇ ಅವರಿಗೆ ಮಾಡಲಿಕ್ಕೆ ನಾವು ಕಟ್ಟುನಿಟ್ಟಿನ ಸೂಚನೆಗಳನ್ನು ನೀಡಿದ್ದೀವಿ ಅದರ ಬಗ್ಗೆ.